Swapna Sundari. K. S. Narasimhaswamy. ಕೋಟಿ ಕನಸುಗಳಿಂದ ಥಳ್ಥಳಿಪ ತಾರೆಯಲಿ ಸ್ವಪ್ನಸುಂದರಿ ಜಗವನಾಳುತಿಹಳು, ಇರುಳೆಂಬ ಕತ್ತಲೆಯ ಕಡಲು ತುಂಬಿದ ಮೇಲೆ ಚಂದಿರನ ಹರಿಗೋಲ ಮೀಟಿ ಬಹಳು. ಪಾಳುದೇಗುಲದಲ್ಲಿ ಪವಡಿಸಿಹ ಭಿಕ್ಷುಕನ ಕಣ್ಣ ಮುಂಗಡೆ ಹೊನ್ನ ಸುರಿದು ಬಹಳು. ಚೆಲ್ಲಿ ಸೂಸುವ ಸಿರಿಯಲಿಳೆಯ ಮಲಗಿರಲು ಸರ್ವದರ್ಶನವಿತ್ತು ಕುಣಿದು ಬಹಳು. ಆಗಲಿದಿನಯಳ ನೆನೆದು ದುಃಖದಲಿ ಮೈಮರೆತ ತರುಣಗೆ ಹೊಮುತ್ತನೊತ್ತಿ ಬಹಳು. ತುಂಬುಬಸುರಿಯ ಮುಂದೆ ಹಾಲುಗಂದನ ತೂಗಿ ಗಾರುಡಿಯ ಜೋಗುಳವ ಹಾಡಿ ಬಹಳು. ರವಿ ಬಂದರೇಕಿಂತು ಓಡುವಳೋ ಚೆಲುವೆ, ಕಾಣೆ. ಹಗಲಿನಲಿ ಮೌವನದಲಿ ಮಲಗಿರುವುದವಳ ವೀಣೆ. ಜಗದ ಜೀವನಯಂತ್ರ ನಡೆಯುತಿಹುದೆಂದಿನಂತೆ, ಅವಳಾಟಪಾಟಗಳು ಮಳೆಬಿಲ್ಲ ಬೇಟದಂತೆ. ತಿರುಕನ ಕನಸು. ಮುಪ್ಪಿನ ಷಡ್.